ಹಾಯ್, ನಾನು Sandeep from Tech in Kannada. ನಿಮಗೆ ಇವತ್ತು ವಿಡಿಯೋದಲ್ಲಿ Truecaller ಬಗ್ಗೆ ತಿಳಿಸ್ಕೊಡ್ತೀನಿ. ಟ್ರೂ ಕಾಲರ್ನ ಯೂಸ್ ಮಾಡುವಂಥದ್ದು ಸೇಫಾ ಅನ್ಸೇಫಾ, ಮತ್ತು ಟ್ರೂ ಕಾಲರ್ಗೆ ಒಂದು ನಂಬರ್ ಯಾರ್ದು ಅಂತ ಹೇಗೆ ಗೊತ್ತಾಗುತ್ತೆ, ಮತ್ತು ಆ ನಂಬರನ್ನು ನಿಮ್ಮ ನಂಬರನ್ನ ತೋರಿಸದೇ ಇರೋ ರೀತಿ ಯಾವ ರೀತಿ ಮಾಡುವಂಥದ್ದು ಈ ಒಂದು ಟ್ರೂ ಕಾಲರ್ನಲ್ಲಿ ನಾನು ನಿಮಗೆ ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ Subscribe ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಇದೆಯಲ್ಲ Subscribe ಅಂತ, ಅದನ್ನು ಕ್ಲಿಕ್ ಮಾಡಿ Subscribe ಮಾಡಿ. ನಾವು ಟ್ರೂ ಕಾಲರ್ನ ತುಂಬ ಜನ ಯೂಸ್ ಮಾಡ್ತೀವಿ, ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡ್ತಾರೆ. ಹಾಗಾದರೆ ಟ್ರೂ ಕಾಲರ್ಗೆ ನಿಮ್ಮ ನಂಬರ್ ಯಾವ ರೀತಿ ಗೊತ್ತಾಗುತ್ತೆ, ನಿಮ್ಮ ನಂಬರ್ ಯಾವ ರೀತಿ ಗೊತ್ತಾಗುತ್ತೆ? ನೀವೇನಾದರೂ ಫಸ್ಟ್ ಟೈಮ್ ನೀವೇನಾದರೂ ಟ್ರೂ ಕಾಲರ್ನ ಇನ್ಸ್ಟಾಲ್ ಮಾಡ್ಕೋತಿದ್ದೀರಾ ಅಂದರೆ ಆಗ ಏನು ಮಾಡುತ್ತೆ ಅಂದರೆ Truecaller ನಿಮ್ಮ ಮೊಬೈಲ್ ಇರುವಂಥ ಎಲ್ಲ ಕಾಂಟ್ಯಾಕ್ಟನ್ನು ರೀಡ್ ಮಾಡ್ಕೊಡುತ್ತೆ, ನಿಮ್ಮ ಕಾಂಟ್ಯಾಕ್ಟನ್ನು ತೊಗೊಂಡ್ಬಿಡುತ್ತೆ ಎಲ್ಲ ಅದನ್ನು. ಅದೇ ರೀತಿ ಯಾರೇ ಒಬ್ಬರು Truecaller ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅವರ ಒಂದು ಕಾಂಟ್ಯಾಕ್ಟನ್ನು ಎಲ್ಲ ತೊಗೊಂಡ್ಬಿಡುತ್ತೆ. ಹಾಗಾದರೆ ನಿಮ್ಮ ನಂಬರ್ ಟ್ರೂ ಕಾಲರ್ಗೆ ಗೊತ್ತಾಯಿತು ಅಂತ ನೀವು ಕೇಳ್ಬೋದು. ನಿಮ್ಮ ಫ್ರೆಂಡ್ ಯಾರೊಬ್ಬರು Truecaller ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ, ನಿಮ್ಮ ಫ್ರೆಂಡ್ ಹತ್ರ ನಿಮ್ಮ ನಂಬರ್ ಇದ್ದೇ ಇರುತ್ತೆ. ಹಾಗೇನಾಗುತ್ತೆ ಅಂದರೆ ನಿಮ್ಮ ಫ್ರೆಂಡ್ Truecaller ಇನ್ಸ್ಟಾಲ್ ಮಾಡ್ಕೊಂಡಾಗ ಅವ್ರ ಹತ್ರ ಇರುವಂಥ ಎಲ್ಲ ಕಾಂಟ್ಯಾಕ್ಟನ್ನು ತಗೊಂಡಾಗ ನಿಮ್ಮ ನಂಬರು ಕೂಡ ಟ್ರೂ ಕಾಲರ್ಗೆ ಅದರಿಂದ ಹೋಗಿರುತ್ತೆ. ಅವರು ಯಾವ ನಂಬರ್ನ ನಿಮ್ಮ ನಂಬರ್ನ ಯಾವ ನೇಮಲ್ಲಿ ಸೇವ್ ಮಾಡ್ಕೊಂಡಿರ್ತಾರೆ ಅದೇ ನೇಮು ನಿಮ್ಮ ನಂಬರ್ ಸರ್ಚ್ ಮಾಡಿದ್ರೆ ತೋರಿಸುತ್ತೆ. ಇದರಿಂದ ನಿಮ್ಮ ನಂಬರ್ ಟ್ರೂ ಕಾಲರ್ಗೆ ಗೊತ್ತಾಗುತ್ತೆ. ಹಾಗಾದರೆ ನೀವು ಕೇಳ್ಬೋದು, ಟ್ರೂ ಕಾಲರ್ನ ಯೂಸ್ ಮಾಡೋದು ಸೇಫಾ ಅನ್ಸೇಫಾ ಅಂತ. Truecaller ಯೂಸ್ ಮಾಡೋದು ಕಂಪ್ಲೀಟ್ಲಿ ಸೇಫ್, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆ Truecaller ನಿಮ್ಮ ನಂಬರ್ನ ಯಾರಿಗೂ ಕೊಂದು ಕೊಡಲ್ಲ. ಜಸ್ಟ್ ನೀವು ನಂಬರ್ ಹಾಕಿದ ತಕ್ಷಣ ಯಾರ್ದು ಅಂತ ಹೆಸರು ತೋರಿಸುತ್ತೆ ಅಷ್ಟೇ. ಅದರಿಂದ ಯಾವುದೇ ರೀತಿಯಾದ ತೊಂದರೆ ಇಲ್ಲ, ಕಂಪ್ಲೀಟ್ಲಿ ಸೇಫ್, ಅದು ಸೆಕ್ಯೂರಿಟಿ ಇರುತ್ತೆ ನಿಮ್ಮ ನಂಬರ್ಗೆ. ಮತ್ತು ತುಂಬ ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ ಅದರಿಂದ. ಯಾರೋ ಒಬ್ಬರು ಅನ್ನೋನ್ ಪರ್ಸನ್ ಯಾರೋ ಕಾಲ್ ಮಾಡಿ ಅರೆಸ್ಟ್ ಮಾಡ್ತಿರ್ತಾರೆ ಅಥವಾ ಪ್ರ್ಯಾಂಕ್ ಮಾಡ್ತಿರ್ತಾರೆ ಅಂತ ಅಂದರೆ ಅವರು ನಂಬರ್ ಏನು ಅಂತ ಗೊತ್ತಾಗುತ್ತೆ. ಮತ್ತು ಇನ್ನೊಂದು, ನೀವು ಟ್ರೂ ಕಾಲರಲ್ಲಿ 100% ಎಲ್ಲರ ನಂಬರು ಸಿಗಲ್ಲ ನಿಮಗೆ. ಒಂದು 90ರಿಂದ 95% ಅಷ್ಟು ಎಲ್ಲ ನಂಬರ್ಗಳು ನಮಗೆ ಅದು ಯಾರ್ದು ಅಂತ ಗೊತ್ತಾಗುತ್ತೆ. ಒಬ್ಬೊಬ್ರದ್ದು ನೀವು ನಿಮ್ಮ ನಂಬರ್ ತೋರಿಸ್ಬಾರ್ದು ಅಂತ ಅಂದರೆ ನೀವು ಅದನ್ನು Unlist ಕೂಡ ಮಾಡ್ಬೋದು. ನಿಮ್ಮ ನಂಬರ್ ನಿಮ್ಮ ಹೆಸರು ತೋರಿಸ್ತಾ ಇರೋ ರೀತಿ ಅದನ್ನು ತೆಗಿಲೂಬೋದು. ಅದಕ್ಕೂ ಕೂಡ ಒಂದು ಮೆಥಡ್ ಇದೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಿಮ್ಮ ನಂಬರನ್ನು ಅದರಲ್ಲಿ ತೋರಿಸ್ಬಾರ್ದು ಅಂತ ಅಂದರೆ ತೆಗಿಬೇಕು ಅಂದರೆ ನೀವು www.truecaller.com/unlist ಅಂತ ಒಂದು ಲಿಂಕ್ ಬರುತ್ತೆ. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಡ್ತೀನಿ. ಅಲ್ಲಿಗೆ ಹೋಗ್ಬಿಟ್ಟು ನೀವು ನಂಬರ್ ಹಾಕ್ಬಿಟ್ಟು ನೀವು Unlist ಅಂತ ನಿಮ್ಮ ನಂಬರ್ ಮೊಬೈಲ್ ನಂಬರ್ ಹಾಕಿ +91 ನಿಮ್ಮ ಏನು ನಂಬರ್ ಇದೆ ಆ ನಂಬರ್ ಹಾಕ್ಬಿಟ್ಟು ಕೆಳಗಡೆ Unlist ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ನಂಬರನ್ನು ನೆಕ್ಸ್ಟಿಂದ ಯಾರೇ ಒಬ್ಬರು ನಿಮ್ಮ ನಂಬರ್ ಸರ್ಚ್ ಮಾಡಿದ್ರೆ ನಿಮ್ಮ ಹೆಸರನ್ನ ತೋರಿಸಲ್ಲ, ಅದು ನೀವು ಅದನ್ನು Unlist ಮಾಡ್ಬೋದು. ಇದು ಇನ್ನೊಂದು ಮೆಥಡ್, ನಿಮಗೆ ಇದನ್ನು ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಮಾಡೋದು ಅಂತ. ಇದಿಷ್ಟು Truecaller ಸೇಫಾ ಅನ್ಸೇಫಾ ಮತ್ತು ಟ್ರೂ ಕಾಲರ್ಗೆ ಯಾವ ರೀತಿ ನಿಮ್ಮ ನಂಬರ್ ಗೊತ್ತಾಗುತ್ತೆ ಅಂತ. ನಿಮಗೆ ಇದ್ರ ಬಗ್ಗೆ ಏನೇ ಕ್ವಶನ್ ಇದ್ರೂ ಕೆಳಗಡೆ ಕಾಮೆಂಟ್ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನಿಮ್ಗೇನಾದ್ರೂ Video ಇಷ್ಟ ಆಗಿದ್ರೆ ಲೈಕ್ ಬಟನ್ ಇದೆಲ್ಲ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿ Share ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ Subscribe ಮಾಡಿ. ಬಾಯ್.